ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿರಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದೆ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಸೋಮವಾರ, ಸೊ ಬೆಳಗಿನ ಒಂದು 10, 10:30 ಆಗ್ತಾ ಇರ್ಬೋದು. ಕಾವೇರಿ ಹೋದ್ಲ, ಕಾವೇರಿ ಹೋದಾದ ನಂತರ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಇದ್ದಿದ್ದಂಥ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಜಳಕ ಮಾಡ್ಕೊಂಡು ಬಂದೆ ನೋಡ್ರಿ. ಜಳಕ ಮಾಡ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡಿದ್ಬಿಟ್ಲೆ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವತ್ತಿಂದ ಡೈಲಿ ರುಟೀನನ್ನು ನಾನು ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಸೊ ಏನೆಲ್ಲ ವಿಶೇಷ ಇರ್ತೈತಿ ಇವತ್ತಿನ ಲಾಗ್ ಒಳಗೆ ನೋಡೋಣ ಅಂತ. ನೀವಂತೂ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ನೋಡಿರಿ, ಕೊನೆಗೂ ನನ್ನ ಒಂದು ಅಡುಗೆ ಚಾನಲನ್ನು Padmas recipes ಅನ್ನುವಂಥ ಒಂದು ಅಡುಗೆ ಚಾನಲ್ಗೆ ವಿಡಿಯೋಗಳನ್ನು ನಾನು ಈಗ ಹೊಸದಾಗಿ ಮತ್ತೆ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಶುಭಾರಂಭ ಅಂತಾರಲ್ಲ, ಆ ಥರ ಒಂದು ಆರಂಭವನ್ನು ಮಾಡಿದ್ದೀನಿ. ಅದು ಕೂಡ ಒಂದು ಸಿಹಿ ರೆಸಿಪಿಯೊಂದಿಗೆ ತುಂಬಾ ಸಿಂಪಲಾದ ಒಂದು ರೆಸಿಪಿನ ನಾನು ಮಾಡಿದ್ದೆ. ಸೊ ಅದನ್ನು ಕೂಡ ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ನನ್ನ Padmas recipes ಚಾನಲ್ಗೆ ವಿಸಿಟ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಅಂದರೆ ನಾ ಹಾಕುವಂಥ ದಿನ ಹಾಕುವಂಥ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಯಾರೆಲ್ಲ ಬ್ಯಾಚುಲರ್ಸ್ ಅದಿರಿ, ಹೊಸದಾಗಿ ಅಡುಗೆ ಕಲಿಯೋರಿದ್ದೀರಿ, ಎಲ್ಲರಿಗೂ ತುಂಬಾ ಸರಳವಾಗಿ ಟೇಸ್ಟಿಯಾದ ಒಂದು ರೆಸಿಪಿಗಳನ್ನು ನಾನು ನನ್ನ ಚಾನಲಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಮತ್ತು ಸಪೋರ್ಟ್ ಮಾಡಿರಿ. ನನ್ನ ಲಾಗ್ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ಯಾವ ರೀತಿ ಪ್ರೀತಿ ಕೊಡ್ತಾ ಇದ್ದೀರಿ, ಅದಕ್ಕೂ ಕೂಡ ಅಂದರೆ ರೆಸಿಪಿ ಚಾನಲ್ಗೂ ಕೂಡ, Padmas recipes ಚಾನಲ್ಗೂ ಕೂಡ ಅದೇ ಒಂದು ಪ್ರೀತಿ ಸಪೋರ್ಟು ನೀವೆಲ್ಲರೂ ಕೊಡ್ತೀರಂತ ನನಗೆ ಭರವಸೆ ಐತಿ. ಅದಕ್ಕೋಸ್ಕರ ನಾನು ಇವತ್ತಿಂದ ಅಲ್ಲಿನೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ವಿಸಿಟ್ ಮಾಡಿ ಅಲ್ಲಿನೂ ಕೂಡ ವಿಡಿಯೋನ ನೋಡಿರಿ.
ಲಾಗ್ ಚಾನಲ್ನು ಕೂಡ ತಪ್ಪದ ವಿಸಿಟ್ ಮಾಡಿ ನೋಡ್ತಾ ಇರ್ರಿ. ಎರಡೂ ಚಾನಲ್ನು ಕೂಡ ಬೆಳೆಸ್ರಿ, ಉಳಿಸ್ರಿ, ಹಾಗೆ ನನಗೆ ಒಂದು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿರಿ ಅಂತ ನಾ ಕೇಳ್ಕೊಳ್ತೀನಿ ನೋಡ್ರಿ. ತಪ್ಪದ ವಿಸಿಟ್ ಮಾಡಿರಿ. ನೋಡಿದ್ರಲ್ಲ ಯಾವ ರೀತಿ ಬಂದೈತೆ ಅಂತ ಹೇಳಿ. ಸಿಂಪಲ್ ಆದ ಒಂದು 15 ನಿಮಿಷದಲ್ಲಿ ಮಾಡಬಹುದು. ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಮತ್ತು ಇದ್ರದ್ದು ಫುಲ್ ಡಿಟೇಲ್ ಆದ ನಿಮ್ಗೆ ರೆಸಿಪಿ ಏನೈತಿ ನನ್ನ ಪದ್ಮಾಸ್ ರೆಸಿಪಿ ಚಾನಲಲ್ಲಿ ನಿಮಗೆ ನೋಡೋಕೆ ಸಿಗ್ತೈತಿ ಸ್ನೇಹಿತರೆ. ಹೋಗಿ ಚೆಕ್ಔಟ್ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿರಿ ಈ ಒಂದು ರೆಸಿಪಿನ. ನೋಡ್ರಿ ಸ್ನೇಹಿತರೆ, ತನು ಬಂದಾಳ. ಇವತ್ತು ಅಂಗನವಾಡಿಗೆ ಹೋಗಿದ್ಲಂತ. ಸೊ ಸ್ಕೂಲ್ ಬಿಟ್ಟ ತಕ್ಷಣ ಅತ್ತಿ ಮನೆ ಅಂಥೇಳಿ ಇಲ್ಲೇ ಬಂದಾಳ. ಅವ್ವ ಕರ್ಯಾಕೆ ಬಂದಿದ್ಲಕ್ಕಿಗೆ ಅಂಗನವಾಡಿಗೆ. ಇಲ್ಲ ನಾ ಅತ್ತಿ ಮನೆಗೆ ಹೋಗ್ತೇನಂದ್ಲಂತ, ಹಿಂಗಾಗಿ ಅವ್ವ ಇಲ್ಲೇ ಬಿಟ್ಟು ಹೋದ್ಲಕ್ಕಿ ಕಳಿಸಿ. ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆದ್ಲ.
ಯಾಕೆ ನೀರೆಲ್ಲ ಚಪ್ಪಲ್ ಹೋಗ್ತದೆ?
ಮಲ್ಕೊಂಡೆದ್ದಾಳ. ಈಗ ಮತ್ತೆ ಹಶುವಾಗ್ಯದಂತ. ನಾನು ನೋಡ್ರಿ ಎಲ್ಲ ಅಡುಗೆ ಮನೆ ಸ್ವಚ್ಛ ಮಾಡಿದ್ದೆ, ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲ ಸ್ವಚ್ಛ ಮಾಡಿದ್ದೆ. ಇವತ್ತು ಬೆಳಗ್ಗೆ ಏನು ಮಾಡಿದ್ದೆಪ್ಪ ಅಂದ್ರೆ ಗುಳ್ಗಾಯಿ ಸೌತೆಕಾಯಿ ಅದರದ್ದು ಕರಿ ಮಾಡಿದ್ದೆ ನೋಡ್ರಿ, ಸೌತೆಕಾಯಿ ಪಲ್ಯದ್ದು. ಚಪಾತಿ ಮಾಡಿದ್ದೆ. ರೈಸ್ ಅದು ಏನು ಮಾಡಿಲ್ಲ, ನಾಷ್ಟಾನು ಏನು ಮಾಡಿಲ್ಲ ಇವತ್ತು. ಚಪಾತಿನ ತಿಂದು ಚಪಾತಿನ ಒಯ್ದ್ಲ ಕಾವೇರಿ. ನಾನು ಕೂಡ ಬೆಳಗ್ಗೆನೂ ಚಪಾತಿನ ತಿಂದಿದ್ದೆ, ಮಧ್ಯಾಹ್ನನೂ ಮತ್ತೊಂದು ಚಪಾತಿ ಮಾಡ್ಕೊಂಡು ಚಪಾತಿನ ತಿಂದೆ, ತನು ಒಂದು ನಾ ಒಂದು. ಸೊ ಮತ್ತು ಇನ್ನೂ 2 ಚಪಾತಿ ಉಳ್ದಾವ ನೋಡ್ರಿ. ಸೊ ಮಾಡಿದೆ, ಮಧ್ಯಾಹ್ನ ಮಾಡೀನಿ ಇದನ್ನು, ಉಳಿದ್ರೆ ಉಳಿವಲ್ತಕ್ಕಂತ ಹೇಳಿ. ಮತ್ತು ಎಲ್ಲನೂ ತೊಳೆದು ನೋಡ್ರಿ, ಗ್ಯಾಸಿನೂ ಎಲ್ಲ ತೊಗೊಂಡಿದ್ದೆ ತೊಳ್ಯಾಕ, ಎಲ್ಲ ತೊಳೆದಿಟ್ಟೀನಿ.
ಬೇರೆ ಬೇರೆ ತೊಡು.
ಹೌದು. ಮತ್ತು ದೋಸೆ ತವಿ ನಾ ಬಾಂಡೆ ತೊಳಿ ಮುಂದೆ ಬಿಸಿ ಇತ್ತು, ಹಂಗೆ ಇಟ್ಟೀನಿ ಅದು ಒಂದೇ. ಆಮೇಲೆ ಇವತ್ತು ರೆಸಿಪಿ ಮಾಡಿದೆ, ಇನ್ನೇನು ರೆಸಿಪಿ ಚಾನಲ್ಗೇನು ನಾನು ಅಪ್ಲೋಡ್ ಮಾಡ್ತೀನಿ. ಭಾಳ ದಿನದ ನಂತರ ಮತ್ತೆ ಕೊಡ್ತೇನೆ ತಡಿಯಪ್ಪ.
ಅತ್ತೆ, ನಂಗೂ ಒಂದು ಕೊಡು.
ಭಾಳ ದಿನದ ನಂತರ ರೀಸ್ಟಾರ್ಟ್ ಮಾಡೇನಲ್ಲ ರೆಸಿಪಿ ಚಾನಲ್ ಸ್ನೇಹಿತರೆ, ಅದಕ್ಕೋಸ್ಕರ ಒಂದು ಸಿಹಿಯಿಂದನೇ ಇರಲಿ ಅಂತ ಅಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಏನು ಮಾಡೀನಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕರದಂಟು ಅಂತಲೇ ಹೇಳಬಹುದು, ಬರ್ಫಿ ನೋಡ್ರಿ. ಸೊ ತಗೊಮ್ಮ, ಇನ್ನೊಂದು ಸ್ವಲ್ಪ ಬೇಕಂತಕ್ಕಿಗೆ. ಹೆಂಗಾಗೈತಿ ಬಂಗಾರ?
ಸೂಪರ್.
ಸೂಪರ್. ಹೆಂಗಾಗೈತಿ ಗುಂಡು?
ಸೂಪರ್.
ಸೂಪರ್ ಆಗೈತಿ. ತಿನ್. ಸೊ ನಾನು ಇದ್ರೊಳಗೆ ಹಾಕಿಟ್ಟೀನಿ ಸ್ನೇಹಿತರೆ. ಇದು ಲಾಸ್ಟ್ ಎಡ್ಜದ ಪೀಸಸ್ ರೀ ಇವೆಲ್ಲ, ಬಟ್ ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಸೊ ನೋಡ್ರಿ, ಈ ಥರ ಸಖತ್ತಾಗಿ ಬರ್ತಾವ್ರಿ ಪುಟಾಣಿ ಹಿಟ್ಟಿಂದಿದೆ. ಬಹಳನ ಸಿಂಪಲ್, ಬಹಳನ ಸರಳ ಐತಿ. ಈ ಒಂದು ಸೂಪರ್ ಟೇಸ್ಟಿಯಾದ ಸಿಹಿಯೊಂದಿಗೆನ ಸ್ಟಾರ್ಟ್ ಆಗಲಿ ಅಂತ ನಾನು ಈ ಒಂದು ನಮ್ಮ ಉತ್ತರ ಕರ್ನಾಟಕದ ಕರದಂಟು ಮಾಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತೀನಿ ಯಾವಾಗ ಅಪ್ಲೋಡ್ ಮಾಡೋದಾಗ್ತೈತಿ, ಅಪ್ಲೋಡ್ ಮಾಡ್ತೀನಿ ಅಂತ. ತುಂಬಾ ಸರಳ ಐತ್ರಿ ಇದು ರೆಸಿಪಿ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ.
ಸೊ ಇದೊಂದು ಐಸ್ ಕ್ರೀಮ್ದು ಬಾಕ್ಸ್ ಇತ್ತು, ಇದ್ರೊಳಗನ ಹಾಕಿಟ್ಟೀನಿ. ಮತ್ತು ನಾನೀಗ ಕ್ವಾಂಟಿಟಿನೂ ಕಡಿಮೆನ ಮಾಡ್ತೀನಿ ರೀ ರೆಸಿಪಿನ. ಇದು ಇಷ್ಟ ಮಾಡೇನಿ ನೋಡಿರಿ. ಈಗ ಇರೋದಿಬ್ಬರನ್ನಲ್ಲ ಇಲ್ಲಿ, ಹೀಗಾಗಿ ಯಾವುದೇ ಆಗಿರ್ಬೋದು ಇದಿನ್ನೂ ಇಟ್ಟು ತಿನ್ನಕ್ಕೆ ಬರ್ತೈತಿ. ಉಳ್ದಂಥ ರೆಸಿಪಿಗಳ ಇರೋದಿಲ್ಲಲ್ಲ, ಹಂಗೆ ಹೀಗಾಗಿ ಕ್ವಾಂಟಿಟಿ ಕಡಿಮೆನ ಮಾಡ್ತೀನಿ ನಾನು. ಸೊ ರೆಸಿಪಿ ಸ್ಟಾರ್ಟ್ ಆಗ್ಯಾವ ನೋಡಿರಿ. ಅದ ಹೇಳಿದ್ನೆಲ್ಲ, ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ ಸ್ನೇಹಿತರೆ, ಒಟ್ಟು ಮಾಡ್ತೀನಿ. ಯುಗಾದಿಯಿಂದನೇ ಸ್ಟಾರ್ಟ್ ಮಾಡಬೇಕು ಅನ್ಕೊಳಕತ್ತೀನಿ, ನೋಡೋಣ ಏನಾಗುತ್ತೆ. ಅವ್ವ ಏನಂತಾಳ, ಮತ್ತೆ ಯಾಕೆ ಲೇಟ್ ಮಾಡ್ತಿ, ಹೆಂಗೋ ಮಾಡ್ತೀನಂದು ಸುಮ್ಮ ಹಾಕಿಬಿಡಲ್ಲ ಅಂತಾಳೆ. ನೋಡೋಣಂತ ಹೆಂಗಾಕೈತೆ ಹಂಗೆ ಮಾಡ್ತೀನಿ ಸ್ನೇಹಿತರೆ. ಈಗ ನಮ್ಮ ಸೊಸಿಗೆ ಅಂದ್ರೆ ತನುಗೆ ಏನಪ್ಪ ಅಂದ್ರೆ ಹಶುವಾಗ್ಯದ, ನನಗೆ ದುಡ್ಡು ಕೊಡೋಣ ಅಂತಾಳ. ಸೊ ಆಕಿಗೆ ಹಾಲು ಬಿಸಿ ಮಾಡಿ ಹಾಲು ಕೊಡ್ತೀನಿ ಈಗ. ಅದಕ್ಕೋಸ್ಕರ ಮತ್ತೆ ಬಂದೆ ನಾನು. ಆ್ಯಕ್ಚುಲಿ ತರಕಾರಿ ಸೋಸಾತಿದ್ದೆ. ಕಾಕಾರ ನಿನ್ನೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಚೌಳೆಕಾಯಿ ತೊಗೊಂಡು ಬಂದಿದ್ರು. ಅವನ್ನ ಎಲ್ಲ ಬಿಡಿಸ್ಕೋತ ಕೂತಿದ್ದೆ ಸ್ನೇಹಿತರೆ ನಾನು. ಮತ್ತು ತನೂ ಇಲ್ಲ ನನಗೆ ದುಡ್ಡು ಅಂದ್ಲ. ಸೊ ಈಗ ಮತ್ತು ಹಾಲು ಸ್ವಲ್ಪ ಬಿಸಿ ಮಾಡಿಕೊಟ್ರಾತಂದು ಬಂದೆ ನೋಡಿರಿ. ಬಿಸಿ ಮಾಡಕ್ಕೆ ಇಡೋಣಂತೆ. ಸಿಕ್ಕಾಪಟ್ಟೆ ಬಿಸಿಲೈತಿ ಸ್ನೇಹಿತರೆ, ಅಡುಗೆ ಮನೆಗೆ ಒಲ್ಲ ಅನ್ಸುತ್ತೆ ಬರಾಕ. ಸ್ನೇಹಿತರೆ, ನಮ್ಮ ತನು ಹಾಲು ಕುಡಿದ್ಲ. ಅಷ್ಟೋಗ ಮಗ ಬಂದಿದ್ದ, ಉಳ್ಳಾಗಡ್ಡಿ ತೊಗೊಂಡು ಹೋಗಕ್ಕೆ ಬಂದಿದ್ದ. ತಂಗಿ ಎಕ್ದಮ್ ಖಾಲಿಯಾಗಿದ್ವಂತ ಒಂದಿಷ್ಟು ಕೊಟ್ಟು ಕಳ್ಸಂತ ಕಳಿಸಿದ್ಲು. ಸೊ ಉಳ್ಳಾಗಡ್ಡಿ ತೊಗೊಂಡು ನಾವು ಹೋಗಕತ್ರ ಅವನ ಜೊತೆ ಬೆನ್ನು ಹತ್ತಿ ತನು ಹೋಗ್ಬಿಟ್ಲು. ಆಮೇಲೆ ಸಾಯಂಕಾಲ ನೋಡ್ರಿ, ಇದು ಸಾಯಂಕಾಲ ಒಂದು 5:30 ಆಗಕ್ಕೆ ಬಂದಿತ್ತು. ಅವ್ವ ಬಂದ್ಲ, ಸಂಡಿಗೆ ಮಾಡಿದ್ಲಂತ. ಸೊ ಸಂಡ್ಗೆ ತೊಗೊಂಡು ಬಂದಾಳೆ ನೋಡ್ರಿ. ತಂಗಿಗೂ ಒಂದು ಸ್ವಲ್ಪ ಕೊಟ್ಟು ನನಗೂ ಒಂದು ಸ್ವಲ್ಪ ತೊಗೊಂಡು ಬಂದಾಳ. ಏನೇನು ಯಾವ್ಯಾವ ಸಂಡ್ಗೆ ತಂದಾರ ಏನು ತಂದಾರ ನೋಡೋಣಂತ ಬರ್ರಿ. ಎಲ್ಲ ತೆಗ್ಯಾಕತ್ತಾರ, ಮಿಕ್ಸ್ ಅದಾವಂತ ಅದ್ರಾಗ. ತಡಿವ ಬೇರೆ ಬೇರೆ ಮಾಡ್ತೀನಿ ಅಂತಂದು ತೆಗ್ಯಾಕತ್ತಾರ ನೋಡ್ರಿ. ಅವ್ವ ಸಂಡಿಗೆ ಎಲ್ಲ ತೆಗೆದಿಡಾತಿದ್ಲ. ಅಷ್ಟೋಗ ಮಂಜಕ್ಕರು ಬಂದ್ರೆ, ಬಾಜು ಏನು ಪುಟಾಣಿ ದುರ್ಗಾದೇವಿ ಗುಡಿ ಐತಿ ಗೊತ್ತೈತಿ ನಿಮ್ಗೆ, ಅವರ ಬಂದ್ರೆ. ಸೊ ಅವ್ರು ಇವತ್ತು ಅವ್ರ ಮಗಳ ಮದುವೆ ಐತ್ರಿ ಈ ತಿಂಗಳು, ಜವಳಿ ಹಾಕ್ಸಕ್ಕೆ ಹೋಗಿದ್ರೆ. ನನಗೂ ಎಷ್ಟು ಕರೆದ್ರೆ ಬಾರ ಹೋಗಿ ಬರೋಣ ಅಂಥೇಳಿ, ಇಲ್ಲಿ ತಗೋರ್ವ ಹೋಗಿ ಬರ್ರಿ ಅಂದೆ. ಸೊ ಮಾರ್ಕೆಟಿಂದ ಬಂದು ಈಗ ಸಾಯಂಕಾಲ ನೋಡ್ರಿ ಈಗ ಬಂದ್ರಂತ. ಅದು ಬಂದು ಕುಂತಿದ್ರು ಅವರು, ಅವ್ವನ ನೋಡಿ ಬಂದ್ರೆ. ಈಗ ನೋಡ್ರಿ ಅವ್ವ ಎಷ್ಟೊಂಥರ ಸಂಡ್ಗೆ ಮಾಡ್ಕೊಂಡು ಬಂದಾಳ. ಇವು ಪರಾತೊಳಗಿನವೆಲ್ಲ ಅಕ್ಕಿ ಸಂಡ್ಗೆ ನೋಡ್ರಿ, ಒಂದಿಷ್ಟು ಚಕ್ಲಿ, ಒಂದಿಷ್ಟು ಕಾರ್ದಾನೆ ಟೈಪ್, ಇವಿಷ್ಟು ಅಕ್ಕಿ ಚಕ್ಲಿ ರೀ ಇವ. ಇನ್ನೂ ಸ್ವಲ್ಪ ಒಣಗಬೇಕಂತ ಅದಕ್ಕೆ ಪರಾತ್ನಾಗ ಹಾಕಿಟ್ಟಾಳ ಅವ್ವ. ನಾಳೆ ಒಂದಿನ ಒಣಗಿಸುವ ಇವನು ಚೊಕ್ಕಗೆ ಅಂಥೇಳಿ, ಯಾಕಂದ್ರೆ ಹಸಿ ಬಿಸಿ ಇರಬಾರ್ದು ರೀ, ಅವು ಬುಳ್ಸ್ ಬಂದಂಗೆ ಆಗ್ಬಿಡ್ತಾವೆ, ಚೊಕ್ಕ ಒಣಗ್ಬೇಕು. ಮತ್ತು ಇವೇನೈತಿ ತಂಗಿ ರೆಡಿಮೇಡ್ ತೊಗೊಂಡು ಬಂದಾಳ ಅಂತ ನೋಡ್ರಿ, ಹಪ್ಳಾನ ರೆಡಿಮೇಡ್ ತೊಗೊಂಬಂದದ್ಲಂತ. ಅದಕ್ಕೆ ಅವ್ವಾರಿಗೆ ಒಂದಿಷ್ಟು ಕೊಟ್ಟು ಅಕ್ಕಾಗ ಒಂದಿಷ್ಟು ಕೊಟ್ಟು ಬಾ ಅಂತೇಳಿ ಕಳ್ಸಿದ್ಲಂತ, ಅದನ್ನು ತೊಗೊಂಡು ಬಂದಾಳ ಅವ್ವ. ಮತ್ತು ಇವೇನೈತಿ ಇವು ನೋಡ್ರಿ, ಇವು ಬಾಂಬೆ ರವದ್ದು ರೀ ಇವು. ಅವ್ವ ಮಸ್ತ್ ಮಾಡ್ತಾಳೆ ರೀ ಸಂಡ್ಗಿ. ಮತ್ತು ನಮಗೆ ಆಕಿನ ಕೊಡೋದು ವರ್ಷ ಮಾಡೇ ಬಿಟ್ಟಿರ್ತಾಳೆ, ಸ್ವಲ್ಪ ಕೊಟ್ಬಿಡ್ತಾಳೆ. ಹಿಂಗಾಗಿ ನಾ ಏನೋ ಮಾಡಿದ್ರು ಮೊಸರುಗಾಯಿ ಮಾಡಿರ್ತೀನಿ, ಇಲ್ಲ ಆಲೂಗಡ್ಡೆ ಚಿಪ್ಸ್ ಹಿಂಗೆ ಮಾಡ್ಕೊಂಡಿರ್ತೀನಿ. ಈ ಸರಿ ಅಂತೂ ಇಲ್ಲಿ ಏನು ರೀ ಸಿಕ್ಕಾಪಟ್ಟೆ ಧೂಳು ಐತ್ರಿ ಸ್ನೇಹಿತರೆ, ಏನಾದ್ರೂ ಹಿಂಗಾಗಿ ಬಿಟ್ಟೀನಿ. ಆದ್ರೆ ಮೊಸರುಗಾಯಿ ಮಾಡ್ಬೋದು ಬಿಡ್ರಿ, ಮೊಸರುಗಾಯಿ ಮಾಡ್ಬೋದು, ನೋಡೋಣ ಏನೇನಾಗತ್ತೆ ಅಂಥೇಳಿ. ಇವೇನೈತಿ.
ಬಾಂಬೆ ರವದ್ದು ನೋಡ್ರಿ, ಒಂಥರ ಹಪ್ಪಳ ಟೈಪು ಹಾಕ್ಯಾರ, ಅವು ಚಲೋ ಆಗ್ಯಾವ. ಮತ್ತು ಒಂದಿಷ್ಟು ಕಾರ್ದಾನೆ ಟೈಪ್ ಹಾಕ್ಯಾರ, ಬಾಂಬೆ ರವದಿಂದ ಮಾಡಿದ್ವು. ಸೊ ಅವ ಚಲೋ ಆಕ್ಕಾವ ಇವು ಭಾಳ ತೆಳ್ಳಗೆ, ಮತ್ತು ಸ್ವೀಟ್ ಜೊತೆ ಅಂತೂ ಟೇಸ್ಟಿಯಾಗಿ ಹತ್ತತಾವ. ಜೀರಿಗೆ ಅಂತೂ ಚಲೋ ಮಸ್ತ್ ಹಾಕಿರ್ಬಿಡ ಅಂತ ಅನ್ನತ್ತಿದ್ಲ ಮಂಜಕ್ಕರನು. ಮಾಡೋನ್ ತಗೋ ನಾವು, ಪಾಪ ಮದುವೆ ಐತ್ರಿ, ಇಲ್ಲಾಂದ್ರೆ ಅವರು ಸಾಕಷ್ಟು ಹೆಲ್ಪಿಂಗ್ ನೇಚರ್ನವ್ರು ಅದಾರ, ಹೇಳ್ತಿರ್ತಾರೆ ಏ ಮಾಡೋನ್ ತಗೋರ, ಅದನ್ನು ಮಾಡೋನ್ ತಗೋರ, ಇದನ್ನು ಮಾಡೋನ್ ತಗೋರ ಅಂಥೇಳಿ. ನನಗಂತೂ ತುಂಬಾ ಹೆಲ್ಪ್ ಆಗೈತೆ ಅಂತಲೇ ಹೇಳ್ಬೋದು. ಮತ್ತು ಒಂಥರ ಹೊತ್ತು ಹೊಕ್ಕೈತ್ರಿ, ಒಬ್ಬಾಕಿ ಅದನ್ನು ಫೀಲ್ ಕಡಿಮೆ ಆಕೈತೆ ಅಂತ ಹೇಳ್ಬೋದು. ಅವ್ರ ಜೊತೆ ಮಾತಾಡ್ಕೋತ ಕೂತ್ರೆ, ಅವ್ರು ಒಂಚೂರು ಬಂದು ಹೋದ್ರೆ, ಇಲ್ಲ ನಾನಾರ ಹೋಗಿರ್ತೀನಿ ಅವ್ರ ಮನೆ ಕಡೆ, ಯಾಕಂದ್ರೆ ಮೊದಲಿಂದ ಪರಿಚಯ ಎಲ್ಲ ನಮಗೆ, ಈಗಿಂದಲ್ಲ ಏನಲ್ಲ. ಹೀಗಾಗಿ ಮನೆಯವ್ರು ಆಗ್ಬಿಟ್ಟಾರೆ ಭಾಳ ಅಂದ್ರೆ ಬಹಳ. ಮತ್ತು ಇನ್ನೂ ಸಾಕಷ್ಟು ಬ್ಲಾಗ್ಸ್ ಬರೋವಿದಾವೆ, ಹಾಗೆ ಅವ್ರ ಮಗಳ ಮದ್ವೆ ಬ್ಲಾಗ್ಸು ಬರೋವಿದಾವೆ. ಫುಲ್ ಅಂದ್ರೆ ಫುಲ್ ಎಂಟರ್ಟೈನಿಂಗ್ ಆಗೋದೈತಿ. ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗೆ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಟ್ಕೊಳ್ರಿ. ಅಂದ್ರೆ ಮಾತ್ರ ನಾ ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೂ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಇದೆಲ್ಲ ಆದಮೇಲೆ ನಾನು ಹೊರಗಡೆ ಸ್ವಲ್ಪ ಕೂತಿದ್ದೆ ಗಾಳಿಗೆ. ಮಸ್ತ್ ಅಂದ್ರೆ ಮಸ್ತ್ ಗಾಳಿ ಬರ್ತೈತಿ ಈ ಟೈಮ್ನಾಗ. ನಮ್ಮ ಕಾವೇರಿದ ಟೈಮ್ ವೇಟ್ ಮಾಡ್ಕೋತ ಕೂತಿದ್ದೆ. ಸೊ ಬಂದ್ಲು ನೋಡ್ರಿ, ಈಗ 7 ಗಂಟೆ ಆಗ್ತಾ ಬಂತು, ಈಗ ಬಂದ್ಲ ಕಾವೇರಿ. ಬಸ್ಸಿಗೆ ಬರ್ಬೇಕಲ್ರಿ, ಹೀಗಾಗಿ ಲೇಟ ಆಗಿಬಿಡ್ತೈತಿ. 6 ಗಂಟೆ ಹಾಕಿದ್ದು ಮುಗಿದ್ರೂ ಬಸ್ಸಿಗೆ ವೇಟ್ ಮಾಡಿ ಬಸ್ ಹಿಡಿದು ಬಂದು ಮತ್ತು ಸ್ವಲ್ಪ ದಾರಿ ಒಳಗೆ ಅವ್ರ ಮನೆಯೂ ಸಿಗ್ತೈತಿ. ತರುಣಗದು ಭೇಟಿಯಾಗಿ ಸ್ವಲ್ಪ ಮಾತಾಡ್ಸ್ಕೊಂಡು ಬರ್ತಾಳೆ. ಹೀಗಾಗಿ 7 ಗಂಟೆನ ಆಗಿಬಿಡ್ತೈತಿ. ಈಗ ಬಂದ್ಲು ನೋಡ್ರಿ, ಇನ್ನು ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ತಾಳೆ. ಡೈಲಿ ಇದೇ ಟೈಮ್ ಆಗಿಬಿಡ್ತೈತೆ ರೀ ಬರೋದ್ರೊಳಗೆ ಅಂದ್ರೆ. ಮತ್ತು ನಾನು ಸಾಯಂಕಾಲದ್ದೆಲ್ಲ ರುಟೀನ್ ಮುಗಿಸಿರ್ತೀನಿ. ಕಸ ಹೊಡೆದು ಎಲ್ಲ ಬಾಗ್ಲಿಗೆ ನೀರು ಹಾಕಿ, ದೀಪ ಹಚ್ಚಿ ಚಹಾ ಮಾಡಿ ಎಲ್ಲ ಮುಗಿಸಿರ್ತೀನಿ. ಏನಾರ ತರಕಾರಿ ಹೆಚ್ಚೋದಿದ್ರೆ ಹೆಚ್ಕೊಂತ ಕೂತಿರ್ತೀನಿ ಬರೋದ್ರೊಳಗೆ ಅಂದ್ರೆ. ಬಂದಾದ ನಂತರ ಇಬ್ಬರು ಕೂಡಿ ಚಹಾ ಕುಡಿತೀವಿ. ಚಹಾ ಕುಡ್ದು ಸ್ವಲ್ಪ ರೆಸ್ಟ್ ಆಗ್ತೈತಿ, ಯಾಕಂದ್ರೆ ಊಟನೂ ಲೇಟಾಗಿ ಮಾಡ್ತೀವಲ್ಲ ನಾವು. ಸೊ ಇದೆಲ್ಲ ಮಾಡೋದ್ರೊಳಗೆ ಅಂದ್ರೆ ಕಾಫಿ ತಂದು ಕೊಟ್ಟು ಹೋದ್ರು ನೋಡಿದ್ರಿ ನೀವು. ಮಂಜಕ್ಕ ಅವ್ರು ಒಂದು ಕಾಫಿ ಮಾಡಿದ್ದೆ ಸ್ಟ್ರಾಂಗಾಗಿ ತಗೋ ಅಂತ ಹೇಳಿ. ಕಾವೇರಿ ಬಂದಿದ್ದು ನೋಡಿದ್ದಿಲ್ಲ ಅವ್ರು, ಹೀಗಾಗಿ ಒಂದು ಕಪ್ ಕೊಟ್ರೆ ಅಯ್ಯೋ ಇನ್ನೊಂದು ತರ್ತೇನಂದ್ರೆ, ಏ ಬೇಡ ತಡಿ ಬಾಯ್ಟು ಮಾಡ್ಕೋತೀವಿ ಅಂತ ಹೇಳಿ ನಾವಿಬ್ಬರು ಬಾಯ್ಟು ಮಾಡ್ಕೊಂಡು ಬಿಸಿ ಬಿಸಿ ಕಾಫಿ ಕುಡಿಯತ್ತೀವಿ ನೋಡ್ರಿ. ಸಖತ್ತಾಗಿ ಆಗಿತ್ತು. ಈಗ ಮಸ್ತ್ ಅಂದ್ರೆ ಕೂಲ್ ಇರ್ತೈತ್ರಿ ಈ ಟೈಮ್ನಾಗ. ಸ್ವಲ್ಪ ಎತ್ತರಕ್ಕಾಗೋದ್ರಿಂದ ತಂಪು ಗಾಳಿ ಬರ್ತಿರ್ತೈತಿ ಬಾಗಲ್ದೊಳಗೆ. ಈ ಥರ ಕುತ್ಕೊಂಡು ಬಿಸಿ ಬಿಸಿಯಾದ ಚಹಾ ಕಾಫಿ ಕುಡಿಯೋದಂದ್ರು ಇಲ್ಲಿ ಅಂತೂ ಮಸ್ತ್ ಮಜಾ ಬರ್ತೈತೆ ಅಂತ ಹೇಳ್ಬೋದು ನೋಡ್ರಿ. ಒಂಥರ ರಿಲ್ಯಾಕ್ಸ್ ಆಗ್ತೈತಿ ಮೈಂಡ್, ಆರಾಮ್ ಅನ್ನಿಸ್ತೈತಿ ರೀ, ಚಂದ ಅನ್ನಿಸ್ತೈತಿ ಹೊರಗೆ ಕೂಡಾಕ. ಅಷ್ಟು ಹೊರಗೆ ಕೂತ್ವಿ ಅಂದ್ರೆ ಒಳಗೆ ಹೋಗಾಕ ಮನ್ಸು ಬರಂಗಿಲ್ಲ, ಯಾಕಂದ್ರೆ ಒಳಗೆ ಹೋದ್ರೆ ಮತ್ತೆ ಸ್ವಲ್ಪ ಶೆಕೆ ಶೆಕಿನ ಸ್ಟಾರ್ಟ್ ಆಗ್ತೈತಿ. ಹೊರಗಿದ್ದಷ್ಟು ತಂಪು ಗಾಳಿ ಒಳಗೆ ಬರಂಗಿಲ್ಲ ರೀ. ಹೀಗಾಗಿ ಇಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಚಲೋ ಅನ್ನಿಸ್ತೈತಿ ನಮ್ಗೆ. ಎಲ್ಲರೂ ಕೂಡ ಇಲ್ಲೇನ ಒಂದು 8 ಗಂಟೆ ಮಟಾರ ಕೂಡ್ತೇವೆ ನೋಡ್ರಿ.
8 ಗಂಟೆ ಮಟ್ಟ ಕೂತು ನಂತರ ಅಡುಗೆಗೆ ನೋಡ್ರಿ ಸ್ಟಾರ್ಟ್ ಮಾಡೋದು. ಮತ್ತು ಇವತ್ತು ಸ್ವಲ್ಪ ಚಪಾತಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡೇವಿ. ಕಾವೇರಿನೂ ಬಂದಾದ ನಂತರ ಫ್ರೆಶ್ ಅಪ್ ಆಗಿ ನೋಡ್ರಿ ಟಿವಿ ನೋಡ್ತಾ ಹಿಟ್ಟು ನಾದಕತ್ತಾಳು, ಗೋಧಿ ಹಿಟ್ಟು. ಇವತ್ತು ಮಂಗಳವಾರ ಐತಲ್ಲ, ಸೊ ರೊಟ್ಟಿ ಏನು ಮಾಡೋದು ಬಿಡುವ ಬೇಡ, ನಾವು ಪಾಲ್ಸನ ಮಂಗಳವಾರ ಬಾಜುನ ದುರ್ಗಾದೇವಿ ಗುಡಿನೂ ಐತಿ, ಹಾಗೆ ನಮ್ಮ ದುರ್ಗಾದೇವಿನೂ ಆಯಿತು, ಎಲ್ಲಮ್ಮ ದೇವಿ ವಾರನೂ ಆಯಿತು. ಯಾಕಂದ್ರೆ ಅವ್ವಾರ ಮನ್ಯಾಗ ತಂಗಿ ಮನ್ಯಾಗ ಮಂಗಳವಾರಕ್ಕೊಮ್ಮೆ ಮಾಡಂಗಿಲ್ಲ ರೀ ರೊಟ್ಟಿ, ಚಪಾತಿ ರೊಟ್ಟಿ ಮಾಡಂಗಿಲ್ಲ ರೀ. ಹೀಗಾಗಿ ಬ್ಯಾಡ ಬಿಡು ನಾವು ಪಾಲ್ಸನ ಅಂಥೇಳಿ ನಾವು ಕೂಡ ಇವತ್ತು ಮಂಗಳವಾರನ ಇತ್ತು ಚಪಾತಿ ಹಿಟ್ಟು ಕಲ್ಸಾಕತ್ತಾಳೆ ನೋಡ್ರಿ. ಸೀರಿಯಲ್ ನೋಡ್ಕೋತ ಹಿಟ್ಟು ನಾದಕತ್ತಿದ್ಲಕ್ಕಿ. ಈಗ ಅನ್ನಕ್ಕೂ ಇಟ್ಟಾಳ ಗ್ಯಾಸ್ ಮೇಲೆ. ಬಂದು ಕೈಕಾಲು ಮುಖ ತಕ್ಕೊಂಡು ಕಾಫಿ ಅಂತೂ ಕುಡ್ದಿದ್ವಲ್ಲ, ಚಹಾ ಕುಡಿಲಿಲ್ಲ ಆಕಿ, ಪಾಲಿನ ಚಹಾ ಹಂಗೆ ಐತಿನ್ನ ಅನ್ನಕ್ಕಿಟ್ಲ. ಅನ್ನಕ್ಕಿಟ್ಟು ಈಗ ಹಿಟ್ಟು ಕಲ್ಸಾಕತ್ತಾಳ. ಎಷ್ಟೋ ತನಕ ಕೂತ್ವಿ ಹೊರಗೆ ಮಾತಾಡ್ಕೋತ. ನಾನು ಡೊಣ್ಗಾಯಿ ಇದ್ದು ನೋಡ್ರಿ, ಇವು ಜವಾರಿ ಅಲ್ರಿಪ್ಪ, ಇವು ಫಾರಮ್ ಇವು. ಮತ್ತು ಒಂದು ಸ್ವಲ್ಪ ಮಸಾಲೆದು ತುಂಬ ಮಾಡಿದ್ರೆ ಸಿಮಿ ಅನ್ನಿಸ್ತಾವೆ. ಹೀಗಾಗಿ ಈ ಥರ ಒಂದಿಷ್ಟು ಎಣ್ಗಾಯಿಗೆ ಕಟ್ ಮಾಡ್ತೀವಲ್ಲ ಆ ಥರ 4 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ ನಾನು. ಜವಾರಿ ಆದ್ರೆ ಮಸ್ತ್ ಆಕೈತಿ. ಮತ್ತು ಅದ್ರ ಮುಂದೆ ಕಟ್ ಮಾಡಿದ್ದನ್ನು ಯಾಕೆ ವೇಸ್ಟ್ ಮಾಡೋದು, ಸಣ್ಣಗೆ ಕಟ್ ಮಾಡಿಟ್ಟೀನಿ, ಅದನ್ನು ಒಗ್ಗರಣೆ ಒಳಗೆ ಹಾಕಿದ್ರಾತಂತ ಹೇಳಿ. ಮತ್ತು ಇದನ್ನು ತುಂಬಾಕ ನಾನು ಏನೆಲ್ಲ ಹಾಕ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ರೀ. ಬರ್ರಿ, ಈ ಥರ ಅಗದಿ ಎಷ್ಟು ಸಾಧ್ಯ ಅಷ್ಟು ಜಿನಗಾಗಿ ಉಳ್ಳಾಗಡ್ಡಿ ಟೊಮೆಟೊನ ಹೆಚ್ಕೋಬೇಕ್ರಿ. ಹೆಚ್ಕೊಂಡು ಇದು ಫಟಾಫಟ್ ದಿಢೀರಾಗಿ ಮಾಡುವಂಥದ್ದನ್ನು ಹೇಳ್ಕೊಡ್ತೀನಿ ನಾನು, ಯಾವ ರೀತಿ ಮಾಡೋದಂತ ಹೇಳಿ. ಈಗ ಒಂದು ಫಿಲ್ಲಿಂಗ್ ಅಂದ್ರೆ ಮಸಾಲೆ ತುಂಬಾಕ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಅದಕ್ಕಾಗಿ ಒಂದು ಪ್ಲೇಟ್ ತೊಗೊಂಡೇನಿ, ನೀವು ಒಂದು ಬೌಲ ತೊಗೋಬೋದು.
ಇದಕ್ಕೆ ಈಗ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕ್ಕೊಳ್ತೀನಿ. ಉಳ್ಳಾಗಡ್ಡಿ ಹಾಕ್ಕೋತೀನಿ. ನಾ ಹೇಳ್ದಾಗೆ ಇವು ಖಾರ ಇರೋದಿಲ್ಲ, ಜವಾರಿ ಆದ್ರೆ ಖಾರ ಇರ್ತಾವೆ, ಈ ಕ್ಯಾಪ್ಸಿಕಮ್ ಒಟ್ಟು ಖಾರ ಇರೋದಿಲ್ಲ. ಹೀಗಾಗಿ ನಾನು ಇದಕ್ಕೆ ಖಾರ ಕೂಡ ಹಾಕ್ತೀನಿ. ಸೊ ಇದು ಹಾಕ್ಕೊಂಡೆ. ನಂತರ ಒಂದು ದೊಡ್ಡ ಸೈಜಿನ ಟೊಮೆಟೊನ ನೋಡ್ರಿ ಸಣ್ಣಗೆ ಹೆಚ್ಚಿನಿ. ಎಷ್ಟು ಸಾಧ್ಯ ಅಷ್ಟು ಜಿನಕ್ಕೆ ಹೆಚ್ಕೋಬೇಕು ಇದಕ್ಕೆ, ಅದನ್ನು ಕೂಡ ಹಾಕ್ಕೊಳ್ತೀನಿ ನೋಡ್ರಿ. ನಂತರ ಉಪ್ಪು ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಖಾರದ ಪೌಡರ್, ಚಿಲ್ಲಿ ಪೌಡರ್, ನಮ್ಮ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಹಸಿ ಖಾರನೂ ಹಾಕ್ಕೋಬೋದು, ಬಟ್ ಹಸಿ ಖಾರ ಇಲ್ಲೇ ಮಾಡಿಲ್ಲ ನಾನು, ಹೀಗಾಗಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸಾಕಷ್ಟೇನ. ಸ್ವಲ್ಪ ಗುರಳ್ ಪುಡಿ ನೋಡ್ರಿ, ಗುರಳ್ ಪುಡಿ 1.5 ಸ್ಪೂನ್ ಹಾಕೇನಿ ಈ ಸ್ಪೂನ್ಲೆ.
ಇದು ಶೇಂಗಾ ಮತ್ತು ಸ್ವಲ್ಪ ಬಿಳಿ ಎಳ್ಳು ಎರಡೂ ಸೇರಿ ಹುರಿದು ಪೌಡ್ರ್ ಮಾಡಿ ಇಟ್ಟಿದ್ದು ಶೇಂಗಾ ಪೌಡರ್. ಎಣ್ಗಾಯಿ ಪಲ್ಯಕ್ಕೆಲ್ಲ ಇದನ್ನು ಬಳಸ್ತೀವಿ ನಾವು. ಸೊ ಹೀಗಾಗಿ ಇದನ್ನು ಕೂಡ ಒಂದು 2 ಸ್ಪೂನಷ್ಟು ಹಾಕ್ಕೋತೀನಿ ನೋಡಿರಿ. ಕೊಬ್ಬರಿ ಅದು ಏನು ಹಾಕ್ತಾಯಿಲ್ಲ ನಾನು, ಇದೇ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2-2.5 ಸ್ಪೂನಷ್ಟು ಹಾಕ್ಕೊಂಡೆ.
ಸ್ನೇಹಿತರೆ, ಒಂದು ಅರ್ಧ ಸ್ಪೂನ್ ಅರಿಶಿನ ಕೂಡ ಇಲ್ಲೇ ಸೇರಿಸ್ಕೊಳ್ರಿ, ನಾನು ಮರೆತೆ, ನಂತರದಲ್ಲಿ ಹಾಕ್ಕೊಳ್ತೀನಿ ನಾನು.
ಸೊ ಇದಿಷ್ಟೂ ಕಲಿಸ್ಕೊಳ್ಬೇಕು. ಜವಾರಿದಾಗಿದ್ರೆ ಹುಣಸೆ ರಸ ಹಾಕ್ತಿದ್ದೆ ನಾನು. ಇದೇನಷ್ಟು ಖಾರ ಇರಂಗಿಲ್ಲಲ್ಲ, ಹುಣಸೆ ರಸ ಹಾಕಿಲ್ಲ, ಟೊಮೆಟೊನ ಸಾಕು. ಇದಿಷ್ಟು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹುಣಸೆ ರಸ ಹಾಕಿದ್ರೆ ಬೆಲ್ಲನೂ ಹಾಕ್ತಿದ್ದೆ. ಸೊ ಎರಡೂ ಏನು ಹಾಕಿಲ್ಲ ನೋಡ್ರಿ. ಈ ರೀತಿ ಚಲೋ ತಂಗ ಕಲಿಸ್ಕೋಬೇಕು. ಈ ಥರ ಆಕೈತೆ ನೋಡ್ರಿ ಎಲ್ಲ ಕಲಿಸ್ಕೊಂಡ್ರೆ. ಇದನ್ನೀಗ ಈ ಥರ ಡೊನ್ಗಾಯಿ ನೋಡ್ರಿ, ಈ ಥರ ಕಟ್ ಮಾಡಿ ಇಟ್ಕೊಂಡೆ ನಾನು. ಇದ್ರೊಳಗೆ ಫಿಲ್ ಮಾಡಿದ್ರೆ ಆಯ್ತು.
ನೋಡಿರಿ ಸ್ನೇಹಿತರೆ, ಈ ರೀತಿ ತುಂಬಬೇಕು ಇವನ್ನ. ಈ ಥರ ಫಿಲ್ ಮಾಡಿದ್ರೆ ಆಯಿತು. ಜವಾರಿ ಇದ್ರೂ ಸೇಮ್ ಬರ್ತೈತಿ ಸ್ನೇಹಿತರೆ, ಬಟ್ ಬೇಕಂದರೆ ಕೊಬ್ಬರಿ ಹಾಕೋಬೋದು ಇದ್ರೊಳಗೆ. ಮತ್ತು ಸ್ವಲ್ಪ ಹುಣಸಿ ರಸ ಹಾಕೋಬೇಕಾಕೈತಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಖಾರ ಇರ್ತಾವವ. ಖಾರ ಮಾತ್ರ ಸ್ಕಿಪ್ ಮಾಡ್ಬೇಕಾಕೈತಿ ಜವಾರಿ ಕ್ಯಾಪ್ಸಿಕಮ್ ಆದ್ರೆ. ಇವೇನು ಖಾರ ಇರಂಗಿಲ್ಲ ಅಂತ ನಾ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಲ್ಲನೂ ಫಿಲ್ ಮಾಡ್ಕೊಂಡೆ ನಾನು. ಇನ್ನೇನು ಒಗ್ಗರಣೆ ಹಾಕಿಬಿಟ್ರೆ ಪಲ್ಯ ರೆಡಿ ಆಗ್ತೈತಿ. ಒಗ್ಗರಣೆ ಹಾಕಿದ್ದನ್ನು ನಾನು ತೋರಿಸಿಲ್ಲ, ಯಾಕನ್ನೋದು ನಿಮ್ಗೆ ಬರುವ ಬ್ಲಾಗಲ್ಲಿ ಗೊತ್ತಾಕೈತಿ, ಯಾಕೆ ಅದನ್ನು ನಾನು ಶೇರ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಇದಾದ ನಂತರ 9 ಗಂಟೆ ಆದ ನಂತರ ಚಪಾತಿ ಕೂಡ ಮಾಡ್ತಾ ಇದ್ದಾಳೆ ಕಾವೇರಿ, ನೋಡ್ತಾ ಇರ್ಬೋದು.
ಸೊ ಸಾಕಷ್ಟು ಜನ ಹೇಳ್ತೀರಿ, ಎಷ್ಟೊಂದು ಕೆಲಸ ಮಾಡ್ತಾಳೆ ಕಾವೇರಿ, ಎಷ್ಟು ಹಾರ್ಡ್ ವರ್ಕರ್ ಅದಾಳ, ಆಮೇಲೆ ಏನಂದ್ರೆ ಟಯರ್ಡಾಗಿ ಬಂದರೂ ಕೂಡ ಮತ್ತೆ ಕೆಲಸ ಮಾಡ್ತಾಳೆ ಅಂಥೇಳಿ. ಹೌದು ಸ್ನೇಹಿತರೆ, ಮುಂಚೆಯಿಂದನೂ ನಾವು ಕಾವೇರಿ ಹಿಂಗೇನೆ ಮಾಡ್ತೀನಂದ್ರು ಬಿಡಂಗೇನ ಇಲ್ಲ. ಅನಿವಾರ್ಯ ಏನೋ ಪಲ್ಯ ಅದು ಮಾಡಕ್ಕೆ ಬಿಡ್ತಾಳೆ ಅಷ್ಟೇನ, ಚಪಾತಿ ರೊಟ್ಟಿ ಅಂತೂ ಒಟ್ಟನೆ ಬಿಡಂಗೇನೆ ಇಲ್ಲ. ಸರಿ ಆಂಟಿ ನಾ ಮಾಡ್ತೀನಿ, ಸರಿ ಆಂಟಿ ನಾ ಮಾಡ್ತೀನಿ ಅಂಥೇಳಿ ಪಟ್ಟ ಹಿಡಿದು ಬಿಡ್ತಾ ಅಂತ ಹೇಳ್ಬೋದು ಸ್ನೇಹಿತರೆ. ಅವಳು ಮುಂಚೆಯಿಂದನೂ ಹಿಂಗೆ ಇದ್ದಾಳೆ, ಯಾವಾಗಿದ್ರೂ ಒಟ್ಟು ಮಾಡಕ್ಕೆ ಬಿಡಂಗೇನೆ ಇಲ್ಲ. ಮತ್ತು ಈಗಂತೂ ಸ್ವಲ್ಪ ಆಕಿಗೆ ಆ್ಯಕ್ಟಿವ್ ಇಡಾಕ್ನು ನಾವು ಬಹಳ ಇದನ್ನು ಮಾಡ್ತೀವಿ. ಯಾಕನ್ನೋದು ನಿಮಗೆ ರೀಸನ್ ಗೊತ್ತೈತಿ. ಒಂದಲ್ಲ ಒಂದು ರೀತಿಯಿಂದ ಆಕಿಗೆ ಒಟ್ಟು ಬ್ಯುಸಿ ಇಡ್ತೀವಿ. ಒಂದು ಮಾತೊಳಗರ ಆಗಿರ್ಬೋದು, ಒಂದು ಕೆಲಸದೊಳಗರ ಆಗಿರ್ಬೋದು, ಏನಾದರೂ ಒಟ್ಟು ಆಕಿಗೆ ಸ್ವಲ್ಪ ಬ್ಯುಸಿನೇ ಇಡ್ತೀವಿ ನಾವು. ಮತ್ತು ಮಾತಾಡೋಂಗಿಲ್ಲ ಕಾವೇರಿ ಲಾಗ್ ಒಳಗೆ, ಆಕಿಗೂ ಮಾತಾಡಕ್ಕೆ ಹೇಳ್ರಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿರಿ. ಖಂಡಿತವಾಗ್ಲೂ ಆಕಿಗೂ ಲಾಗ್ ಒಳಗೆ ಮಾತಾಡಕ್ಕೆ ಹೇಳ್ತೀನಿ, ಅವಶ್ಯವಾಗಿ ಮಾತಾಡಿಸ್ತೀನಿ ಅಂತ ಹೇಳ್ತೀನಿ ನೋಡ್ರಿ. ನೋಡ್ರಿ, ಕ್ಯಾಪ್ಸಿಕಮ್ ಪಲ್ಯ ಚಪಾತಿ ರೆಡಿ ಆಯಿತು. ಸರ್ವ್ ಮಾಡಿ ಕೊಡಾಕತ್ತಾಳ ತೋರ್ಸಾಕ ನೋಡ್ರಿ. ಬರ್ರಿ ಊಟಕ್ಕೆಲ್ಲರೂ ನಮ್ಮ ಮನೆಗೆ ಕ್ಯಾಪ್ಸಿಕಮ್ ಪಲ್ಯ ಮತ್ತು ಚಪಾತಿನ ತಿನ್ನಿರಿ ಅಂತ. ಬ್ಲಾಗ್ ಹೆಂಗಿತ್ತು ಇವತ್ತಿಂದ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ.